ಅಮ್ಮ
ಸುಮ್ಮನೆ ಒಂಥರ ಲವ್.
ಸಿಟಿಗೆ ಹೋಗಿ ಬರ್ತೀನಿ, ಆರಾಮಾಗು ಆರಾಮ ಬರ್ತೀನಿ, ಆರಾಮಾಗಿರ. ಒಂದು ಗಂಟೆ ಹೆಚ್ಚು ಕಮ್ಮಿ ಬರ್ತೀನಿ, ಬರಲಾ? ಮಿನಿಮಮ್ ಅಂದರೆ ಒಂದು ತಿಂಗಳಾಯಿತು. ಒಂದು ತಿಂಗಳಾದಮೇಲೆ ಮೋಟೋಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಪ್ರೀವಿಯಸ್ ವಿಡಿಯೋಗಳನ್ನೆಲ್ಲ ನೋಡಿರ್ತೀರ ನೀವು, ಓಪನ್ ಬೇಬಿ. ಸೊ ನನ್ನ ಪ್ರೀವಿಯಸ್ ವಿಡಿಯೋಗಳನ್ನೆಲ್ಲ ನೋಡಿರ್ತೀರ ನೀವು. SLC friends ನಾವೆಲ್ಲ 22 ವರ್ಷ ಆದಮೇಲೆ ಮೀಟಪ್ ಮಾಡಿದ್ದನ್ನೆಲ್ಲ ವಿಡಿಯೋಗಳು ನೋಡಿರ್ತೀರ. ಸೊ ಅದಕ್ಕೆ ಅಂದರೆ ಫೇಸ್ಬುಕ್ಕಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ, ಯೂಟ್ಯೂಬಲ್ಲೂ ಸಿಕ್ಕಿದೆ, ಬಟ್ ಫೇಸ್ಬುಕ್ಕಲ್ಲಿ ಸ್ವಲ್ಪ ಜಾಸ್ತಿನೇ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಖುಷಿ ಆಗ್ತಾಯಿದೆ. ಹೆವಿ ಡೇಂಜರ್ ಈ ಜಾಗ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದಿಲ್ಲಪ್ಪ ಅಂದರೆ ಸಿಟಿ ಹೋಗ್ತಾ ಇದ್ದೀನಿ. ನಮ್ಮ ಗ್ಯಾಂಗ್ ನೋಡಿರ್ತೀರ, ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಗ್ಯಾಂಗ್ ನೋಡಿರ್ತೀರ. ಅದರಲ್ಲಿ ಒಬ್ಬರು ಪವಿತ್ರ ಅಂತ ಒಬ್ಬರು ಮೇಡಮ್ ಅವರಿದ್ದರು. ಅವರು ಮೊನ್ನೆಯಿಂದ ಹೇಳ್ತಾ ಇದ್ರು, ಬ್ರೋ ಟ್ರೈಪಾಡ್ ಇತ್ತು ನನ್ನ ಹತ್ರ, ಅದು ಕಟ್ಟಾಗ್ಬಿಟ್ಟಿದೆ, ಹೆಡ್ ಕಟ್ಟಾಗ್ಬಿಟ್ಟಿದೆ, ಅದಕ್ಕೆ ಇಲ್ಲೆಲ್ಲಾದ್ರೂ ದಾವಣಗೆರೆಯಲ್ಲಿ ಎಕ್ಸ್ಟ್ರಾ ಇದು ಸಿಗುತ್ತಾ, ಅಂದರೆ ಪಾರ್ಟ್ಸ್ ಸಿಗುತ್ತಾ, ಸೊ ನೋಡಬೇಕಾಗಿತ್ತು, ಇಲ್ಲಾಂದರೆ ಹೊಸದೇ ತೊಗೊಂಡ್ಬಿಡ್ತೀನಿ, ಬರ್ತೀರಾ, ಬಂದರೆ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಬ್ಯುಸಿ ಇದ್ನಲ್ಲ, ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಹೇಳಿದರು. ಓಕೆ ಮೇಡಮ್ ಸರಿ ನಡೀರಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ದಾವಣಗೆರೆಯಲ್ಲಿರೋರು ಯಾರಿಗಾದರೂ ಯೂಸ್ ಆಗ್ಬೋದು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರಿಬ್ರು ನಿಂತ್ಕೊಂಡವ್ರು ತಾನೆ, ನಿಂತ್ಕೋಬೇಕು ತಾನೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಏನೋ ಹೇಳ್ತಾ ಇದ್ದೆ, ಮರ್ತೇ ಹೋಯ್ತು. ಎಷ್ಟು ಫ್ಲೋ ಒಳಗೆ ಸುಮ್ಮನೆ ಮಾತಾಡ್ತಾ ಇರ್ತೀವಿ, ಈ ಹೆಣ್ಮಕ್ಳು ಬಂದು ಅರ್ಧ ಹಾಳು ಮಾಡ್ಬಿಡ್ತಾರಪ್ಪ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮ್ಮ ದಾವಣಗೆರೆಯಲ್ಲಿ ಅಕಸ್ಮಾತ್ ಯಾರಿಗಾದರೂ ಟ್ರೈಪಾಡು, ಅಕಸ್ಮಾತ್ ಕ್ಯಾಮ್ರಾ ರಿಲೇಟೆಡ್ ಏನಾದ್ರು ಐಟಮ್ಗಳು ಏನಾದ್ರು ಬೇಕಾದರೆ ಸೊ ಎಲ್ಲಿ ಸಿಗ್ಬೋದು ಅಂತೇಳಿ ಒಂದು ಸಣ್ಣ ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರೆಸೆಂಟ್ ಇವಾಗ ನಾನು ಹಾಗೆ ಪವಿತ್ರ ಮೇಡಮ್ ಅವರು, ಅದಾದಮೇಲೆ ನಮ್ಮ ಗುರು ಸಹ ಬರ್ತಾ ಇದ್ದಾರೆ. ಇವಾಗ ನಾನು ಅಲ್ಲೇ PB ರೋಡಲ್ಲೇ ತಗೊಂಡಿದ್ದೀನಿ ಬ್ರೋ, ಲಾಸ್ಟ್ ಟೈಮ್ ತಗೊಂಡಿದ್ದೆ ಟ್ರೈಪಾಡ್ ಅಂತೇಳಿದ್ರು. ಸೊ ಹಾಗಾದ್ರೆ ಯೂಸ್ ಆಗುತ್ತೆ ಬಾರಪ್ಪ ಅಂತೇಳಿ ಗುರು ಸಹ ಹೇಳಿದ್ದೀನಿ ಬರೋದಕ್ಕೆ. ಗುರು ಸಹ ಬರ್ತಾ ಇದ್ದಾರೆ. ಸೊ ನಿಮಗೆ ರಾಮನಗರ ಸರ್ಕಲ್ ಸಿಗ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎಲ್ಲ ಕನ್ನಡ ಯೂಟ್ಯೂಬರ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ತಿಂಗಳ ಮೇಲೆ ಆಯಿತು ಮೋಟೋಲಾಗ್ ಮಾಡಿ, ಮೋಟೋಲಾಗೇ ಮಾಡಿಲ್ಲ, ಬರೀ ಲಾಗ್, ನಾರ್ಮಲ್ ಲಾಗ್ ಮಾಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ ನನಗೆ ಇವಾಗ. ನಾನು ಒಂದು ಟ್ರೈಪಾಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾದ್ರು ಕಮ್ಮಿ ಬಜೆಟಿಗೆ ಏನಾದ್ರು ಸಿಕ್ತಂದರೆ ನಾವು ಒಂದು ಟ್ರೈಪಾಡ್ನ ಎತ್ತಾಕೊಂಬಂದ್ಬಿಡೋಣ. ಸ್ಕೂಲ್ ಝೋನ್ ಇದು ಎಷ್ಟು ಡೇಂಜರ್ ಅಂದರೆ ಸಣ್ಣ ಸಣ್ಣ ಮಕ್ಳು ಹಿಂಗೆ ಹೋಗ್ತಾರೆ, ಸ್ವಲ್ಪನಾದರೂ ಕೇರ್ ಇಲ್ಲ. ಹೆವಿ ಡೇಂಜರ್ ರೋಡ್ ಇದು. ನೋಡ್ರಿ ಇಲ್ಲಿ ಬಿಟ್ಟಿದ್ದಾರೆ ಹಿಂಗೆ ರೋಡು, ಅಡ್ಡ ಬಡ್ಡ ಬರ್ತಾರೆ, ಅದು ಏನು ಕೇರ್ ಮಾಡ್ತಾರೋ ಏನು. ಒಂದು ಕಡೆ ನೀರು ಫಸ್ಟು ಇಂಡಿಕೇಟರ್ಗೆ ಮತ್ತು ಫೋನಾಗೆ ಮತ್ತು ರೈಟ್ ಸೈಡ್ ಇಂಡಿಕೇಟರ್ ಹಾಕೇನೆ ಲೆಫ್ಟಿಗೆ ಫೋನ್ ಮಾತಾಡ್ಕೊಂತ ಬರ್ತಾ ಇದ್ದಾರೆ. ಯಾವಂದಾರ ಜೀವ ತೆಗಿತಾರೆ ಅಷ್ಟೇ ಮಕ್ಕಳಿಂತವ್ರು. ಸ್ವಲ್ಪ ರೂಲ್ಸ್ ಫಾಲೋ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ಅವ್ನು ಅಜಿತ್ ತಗೊಂಬಂದು. ಪ್ರೆಸೆಂಟ್ ಇವಾಗ ರಾಮಣ್ಣ ಸರ್ಕಲ್ ಬಂದಿದ್ದೀವಿ. ಮೇಡಮ್ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲದಾರಪ್ಪ ಮೇಡಮ್ ಅವರು. ಇವರೇ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಪವಿತ್ರ ಅಂತೇಳಿ, ಇವ್ರು ಮೇಡಮ್ ಅವ್ರ ಹೆಸರು. ಮೇಡಮ್ ನಿಮ್ಮ ಚಾನಲ್ ಹೆಸರೇ ಬಿಡಿ.
ಕೇಳಲ್ಲ, ಸಬ್ಸ್ಕ್ರೈಬರ್ಸೇ ಕೇಳಂಗೆ.
Tejaswini Kannada vlog.
Tejaswini Kannada vlogs ಅಂತ ಇರೋದು, ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ನಿಮ್ಮ ಮಗನ್ರ ಹೆಸರು? ನಿನ್ನ ಹೆಸರು ಬೇ? ಕೇಳ್ತಿಲ್ಲ ನನಗೆ. ಪ್ರೀತಮ್. ತಡ್ರಿ, ಹಂಗೆ ಗ್ರೂಪ್ ಫಾರ್ಮ್ ಮಾಡ್ಬಿಡ್ತೇನೆ. ಇವ್ರೊಂದು ವಿಡಿಯೋ ಮಾಡಿದ್ರು, ನನಗೆ ಭಾಳ ಇಷ್ಟ ಆಯಿತು. ಅಂದರೆ ಡಬಲ್ ಆ್ಯಕ್ಟಿಂಗ್ ಮಾಡಿದರು. ಕೆಲಸದ ಮನೆಯವ್ರ ಥರ ಕೆಲಸ, ಒಬ್ಬರು ಕೆಲಸ ಕೇಳ್ಕೊಂಡು ಹೋಗೋದು, ಒಬ್ಬರು ಓನರ್ ಥರ. ಅಂದ್ರೆ ತುಂಬ ಇಷ್ಟ ಆಯಿತು. ಡಬಲ್ ಆ್ಯಕ್ಟಿಂಗ್ ಥರ ಮಾಡಿದರು. ನನಗಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ ವಿಡಿಯೋ. ಹೋಗಿ ನೋಡಿ, ಅವ್ರ ಚಾನಲ್ನ ಚೆಕ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಸಪೋರ್ಟ್ ಇರಲಿ ನಿಮ್ಮದು. ಫ್ರೆಂಡ್, ನಾವು ಹೋಗ್ತಾ ಇರೋದಿಲ್ಲಪ್ಪ ಅಂದರೆ ಹಾಹಾ 2000 ಹಿಂದ್ಗಡೆಗೆ ಒಂದು ಬಿಲ್ಡಿಂಗ್ ಇದೆ, ದೊಡ್ಡ ಬಿಲ್ಡಿಂಗ್ ಇದೆ. ಸೊ ಅಲ್ಲಿ ನಾನು ಲಾಸ್ಟ್ ಟೈಮ್ ಒಂದ್ಸಲ ಏನೋ ಚೆಕ್ ಮಾಡಿರೋ ನೆನಪಿದೆ, ಬಟ್ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇಲ್ಲ ಅದೇ ಅಂತೇಳಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಸೀದಾ ನಿಮಗೆ ಅಲ್ಲೋಗಿ ಸಿಕ್ಬಿಡ್ತೀನಿ. ನಿಮ್ಮ ಎದುರುಗಡೆ ಕಾಣ್ತಾ ಇದೆಯಲ್ಲ ಮಂಡಕ್ಕಿ ಮೆಣಸಿನ್ಕಾಯಿ ಫೇಮಸ್ ಇಲ್ಲಿ.
ಈ ಥರದ್ದು ಇವ್ರ ಹತ್ರ ಐತಿ, ಕ್ಯಾಮ್ರಾ ಅಂಗಡಿನೇ ಸಿಗೋದಿದು. ನಾ ಹೇಳಿದೆ ಅದಕ್ಕೆ ಕ್ಯಾನನ್ ಅಂಗಡಿ ಹೋಗೋಣಂತ.
ಕೆನಾನ ಇದು? ಇದು ಕೆನಾನ? ಮತ್ತೆ ಅಲ್ಲೇ ಹೋಗೋಣ ನೋಡ್ರಿ, ಮತ್ತೆ ಇಲ್ಲೇ ಐತಲ್ಲ ಕೆನಾನು.
ಈ ಪ್ಲೇಟಿಂದ ಅಂತಿದೆ.
ಟ್ರೈಪಾಡ್ ಸಿಗ್ತದೆ, ಬಟ್ ವೆಯ್ಟ್ ಇಲ್ಲ. ಏನು ಅಣ್ಣ, ವೆಯ್ಟ್ ಇರೋದೇನಿಲ್ಲ. ಸೊ ಪ್ರೆಸೆಂಟ್ ಇವಾಗ ಎಲ್ಲೂ ಚೆಕ್ ಮಾಡಿದ್ವಿ, ಹಾಗೆ ಇಲ್ಲೊಂದು 2-3 ಶಾಪಿಗೆ ಹೋದ್ವಿ, ಬಟ್ ಎಲ್ಲೂ ಸೆಟ್ ಆಗ್ತಿಲ್ಲ. ಏನಪ್ಪ ಅಂದರೆ ವೆಯ್ಟ್ಲೆಸ್, ಅಂದರೆ ಭಾಳ ವೆಯ್ಟ್ಲೆಸ್ ಸಿಗ್ತಾ ಇದ್ದಾವೆ. ಸೊ ಇಲ್ಲಿ ಕೇಳಿದ್ವಿ, ಇಲ್ಲಿ 1100 ರೂಪಾಯಿ ಹೇಳಿದ್ರು. ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿದೆ. 1100 ರೂಪಾಯಿದು ಒಂದು ಪರವಾಗಿಲ್ಲ, ಒಂದು ಲೆಕ್ಕಕ್ಕಿದೆ. 12 ಅಡಿ ಹೈಟ್ ಇದೆ. ಇವ್ರಿಗೆ ಮೇಡಮರಿಗೆ ಏನಪ್ಪ ಅಂದರೆ ವೆಯ್ಟ್ ಇರೋದು ಬೇಕಂತೆ, ಯಾಕಂದರೆ ಅವರು ವಿಡಿಯೋಗಳು ಮಾಡ್ತಾರಲ್ಲ, ಪಾಪ ಅವ್ರು ಇರ್ತಾರೆ ಮನೆಗೆ. ಸೊ ಹಾಗಾಗಿ ಮಿಸ್ ಬಿದ್ದರೆ ಕಷ್ಟ ಅಂತೇಳಿ ಸ್ವಲ್ಪ ವೆಯ್ಟ್ ಇರೋದು ನೋಡ್ತಿದ್ದಾರೆ. ಅವ್ರ ಹತ್ರ ಈಗ ಆಲ್ರೆಡಿ ಕೆನಾನ್ ಇದೆ, ಹೆಡ್ ಕಟ್ಟಾಗಿರೋದಕ್ಕೆ ಸುಮ್ಮನೆ ಕೆನಾನ್ ಶೋರೂಮ್ ಇಲ್ಲೇ ಇದೆ, ಶೋರೂಮ್ ಹತ್ರ ಹೋಗಿ ನೋಡೋಣ ಬನ್ನಿ. ಅವ್ರದ್ದು ಹೆಡ್ ಏನಾದ್ರು ಸಿಕ್ಕರೆ ಒಂದು ಪಾರ್ಟ್ಸ್ ಆರ್ಡ್ರ್ ಮಾಡ್ಬಿಡೋಣ, ಇಲ್ಲ ಅಂದರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಆನ್ಲೈನ್ ತಗೊಳ್ಳೋದು ಬೆಸ್ಟು. ಬನ್ನಿ, ಡಿಸಿಷನ್ ಹೇಳ್ತೀನಿ, ನೀವು ಆನ್ಲೈನ್ ತಗೊಳ್ಳೋದು ಬೆಟ್ರಾ ಇಲ್ಲಿ ತಗೊಳ್ಳೋದು ಬೆಟ್ರಾ ಅಂತ ನಿಮಗೆ ಹೇಳ್ತೀನಿ. ಅಯ್ಯೋ ಬಿತ್ತಲ್ಲ, ನೆತ್ಕೊಳ್ರು, ನಮಗೆ ಗ್ರೀನ್ ಬಿದ್ದಿರೋದು. ಸೈಡಿಗೆ ಹಾಕೊಳ್ರು ಮಾರಾಯ. ಅಲ್ಲಿ ನೋಡಿದ್ರೆ ಅಷ್ಟು ದೊಡ್ಡ ಗುಂಡಿ ಐತಿ. ಸೊ ಇಲ್ಲೇ ಇರೋದಕ್ಕೆ ನಾನು
ಹೇಳಿ ಸರ್.
ಇದು ಟ್ರೈಪಾಡ್ ಪಾರ್ಟ್ಸ್ ಏನಾದ್ರು ಸಿಗುತ್ತಾ? ಟ್ರೈಪಾಡ್ ಮೇಲೆ ಹೆಡ್ ಕಟ್ ಆಗಿತ್ತು.
ಅಯ್ಯೋ ಇಲ್ಲ ಸರ್, ಅವು ಸ್ಪೇರ್ ಸಿಗಲ್ಲ ಸರ್ ಅವು.
ಹೌದಾ?
ಹಾಂ, ನೋ, ಸಿಗಲ್ಲ ಸಿಗಲ್ಲ
ಇಲ್ಲಿ ಹೊಸದೇನಾದ್ರು ಸಿಗುತ್ತೆ ಸರ್ ಟ್ರೈಪಾಡ್ ಏನಾದ್ರು?
ಸರ್. ಅದೇ ಸರ್, ಇದು ಸ್ಮಾಲ್ ಇದೆ ನಮ್ಮಲ್ಲಿ, ಹೆವಿ ಇಲ್ಲ ಅಂತ ಯಾವ ಬರಲ್ಲ ಸರ್.
ದೊಡ್ಡದಿಲ್ಲ ಸರ್, 10 ಅಡಿ 10 ಅಡಿ ಇದು ಆ ಥರದ್ದಿಲ್ಲ. ನಿಕಾನ್ ಬಂದಿದ್ದೀವಿ.
ಅದೇ ನೀವು ಆಗಲೇ ಯಾವ್ದು ಟ್ರೈಪೋಡ್ ಅಂದ್ರಿ?
ಅಲ್ಲಿ ಐತಲ್ಲ
ಸರ್, ಟ್ರೈಪಾಡ್ ಯಾವುದು
ಪಾರ್ಟ್ಸ್ ಸಿಗ್ತಾವ
ನೋಡೋಣ ತೆಗಿ.
ಎಲ್ಲ, ಅದಷ್ಟು ಹೊಡ್ಕೊಂಡೋಗೈತೆ ಅದಕ್ಕೆ.
ನಡೀತದೆ ನೀವು.
ಸರ್, ಇದು ಇವಾಗ ಇಲ್ಲಿದಾದ್ರೂ ತೆಗಿಯೋದು.
ಇದು ಥ್ರೆಡ್ಡಿಂಗ್ ಹೋಗಿದೆ ಅದು ಕೆಳಗಡೆ. ಹಾಂ, ಅದು ಹಾಂ.
ಥ್ರೆಡಿಂಗ್ ಅಂದರೆ ಇಲ್ಲಿ ಟೈಟ್ ಮಾಡಿದ್ರೆ ಮುಗಿದು ಸರ್.
ಆ ಅಂಗಡಿ ಹೋಗಿದೆ ಒಳಗಡೆ, ಒಳಗಡೆಗೆಲ್ಲ ಹೋಗಿದೆ.
ಅದು ಪ್ಲಾಸ್ಟಿಕ್ ಸಣ್ಣ ನೋಡಿ ಸರ್, ಇಂಥ ಹೋಗಿರ್ತವೆ, ಇಲ್ಲಾಂದರೆ ಈ ಥರದಾಗ ಹೋಗಿರ್ತವೆ, ಅಂಥವು ಇವು ಸಿಗ್ತವೆ.
ಹಾಂ ಹಾಂ, ಸಿಗ್ತಾವೆ.
ಅಲ್ಲ, ಇದೊಂದು ಸಿಗುತ್ತಾ ಇದು?
ಯಾವುದು ಇದು ಪೂರ್ತಿ ಸಿಗಲ್ಲ ಸರ್. ಈ ಪ್ಲೇಟ್ ಏನಿದೆ ಸರ್, ಅಷ್ಟೇ ಸಿಗುತ್ತೆ.
ಪ್ಲೇಟ್
ಮತ್ತು ಇವಾಗ ನೀವು ಇದನ್ನ ಇಷ್ಟೇ ಹಾಕ್ಸಿದ್ರು ಕೂಡ ಈ ರಾಡೇನೆ ಸರ್ ನಿಂತ್ಕೊಳ್ಳೋದೇ ಇಲ್ಲ.
ಹಾಂ, ಯೂಸೇ ಇಲ್ಲ, ನಾಲ್ಕು ಸೇರಿ ಒಂದೇ ಬೆಟ್ರು ಒಂದು.
ನಿಂತ್ಕೊಳ್ಳಲ್ಲ ಅಣ್ಣ ಅದು. ನಾನು ಚಾಕು ಇಡ್ತೀನಿ,
ಏನು
ಇಲ್ಲ ಅಂದರೆ ನೀವೇ ಏನಾರು ಒಂದು ಕಂಡು ಹಿಡ್ಕೋಬೇಕು ಸರ್.
ಇಲ್ಲಾಂದರೆ ಸುಮ್ಮನೆ ಹೆಂಗೆ ಗೊತ್ತಾ, MCL ಹಾಕಿ ಗಟ್ಟಿ ಮಾಡ್ಬಿಟ್ರೆ ಅಷ್ಟೇ, ಕೆಳಗೆ ಇದು ಮಾಡ್ದಂಗೆ ನಿಲ್ಲಿಸ್ಬಿಡ್ತಾರೆ.
ಚಾಕು ಇಡ್ತೀನಿ ನಾನು. ಅಯ್ಯ ಹಂಗೆ ಬರಲ್ಲ ಅಣ್ಣ, ಮೇಲೆ ಕೆಳಗೆ ಬೇಕೇ ಬೇಕಲ್ಲ ನನಗೆ.
ಹಂಗಾದ್ರೆ ಎಡವಟ್ಟು ಹೊಸ ತಗೋಬೇಕು.
ಮತ್ತು ಒಂದು ಹೊಸ ತೊಗೊಂಬಿಡ್ರಿ ಸರ್. ಎಷ್ಟಾಗುತ್ತೆ ಸರ್ ಈ ಥರದ್ದಾದ್ರೆ?
ಎಷ್ಟು ಸರ್ ಇದೆ ಸೇಮ್?
ಸರ್, ಇದು DJTech sir, ಸರ್ 1400 ಆಗುತ್ತೆ.
ಹಾಂ,
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ.
ಎಲ್ಲ ಹೋಗ್ಯಾವ, ಎಲ್ಲ ಹೋಗ್ಯಾವ. ಬೀಳಿಸಿ ಬೀಳಿಸಿ
ಏನಾರು ಒಟ್ಟು ರೆಕಾರ್ಡ್ ಆಯ್ತು, ಚೆನ್ನಾಗಿ ರೆಕಾರ್ಡ್ ಆಯ್ತು.
ಏನೇನಿಲ್ಲ, ಕೆಲಸ ಮಾಡಿರಿ.
ಒಂಚೂರು ಟಚ್ ಆದ ತಕ್ಷಣ ಮೊಬೈಲ್ ಚಾಕು.
ಇದನ್ನ ವಿಡಿಯೋ ಹಾಕ್ಬೇಡಿ, ಇದ್ರ ಮೇಲೆ ಏನಾರ ಒಂದಿಟ್ಟು ಇದು ಹೂ ಇಡಕ್ಕೆ ಇದನ್ನ ಮಾಡ್ರಿ ಅಷ್ಟೇ. ಇದಕ್ಕೊಂದು ಇದನ್ನ ಹಚ್ಚಿ ಇದನ್ನ ಹೂ ಇಡಂಗೆ ಮಾಡ್ಬೋದು.
ಸೊ ಇಲ್ಲಿ ಕ್ಯಾನನ್ ಬಂದಿದ್ವಿ. ಸೊ ಇವ್ರ ಹತ್ರ ಪಾರ್ಟ್ಸ್ ಇಲ್ಲ, ಓನ್ಲಿ ಕ್ಯಾಮ್ರಾ ಅಷ್ಟೇ ಅಂತ ಹೇಳಿದ್ರು. ಅಲ್ಲಿ ನಿಕಾನ್ ಹೋಗಿದ್ವಿ, ಅಲ್ಲಿ DJTechನವ್ರದ್ದು ಅದೆಲ್ಲ ಟ್ರೈಪಾಡ್ಗಳಿದ್ದಾವೆ, ಬಟ್ ಪಾರ್ಟ್ಸ್ ಹಾಕೋದು ವೇಸ್ಟ್ ಮೇಡಮ್ ನೀವು, ಅದೆಲ್ಲ ಇದಾಗೋಗಿದೆ. ಸರಿ ಹೊಸದೇ ನೋಡೋಣ ಅಂತ ನೋಡಿದ್ವಿ. ಇವನು ಹೊಸ ಗಾಡಿ ತಗೊಂಡವ್ರೆ, ಏಯ್ ನಿಧಾನ ಬ್ಯಾಟ್ರಿ ಗಾಡಿ ಅದು, ನಿಧಾನ ಬ್ಯಾಟ್ರಿ ಗಾಡಿ ಹೊಡ್ದಂಗೆ ಹೊಡಿ ನೀನು.
ಹೊಡ್ಯಕ್ಕೆ ಬರಂಗಿಲ್ಲ ಇದೆ.
ಅದಕ್ಕೆ ಹೇಳೋದು ಬ್ರೇಕ್ ಬಿಡು, ಕ್ಲಚ್ ಅಲ್ಲ ಅದು. ಓಕೆ ಬಾಯ್ ಬಾಯ್, ಹೋಗ್ಬನ್ನಿ ಹೋಗ್ಬನ್ನಿ. ಈಗ ಎಲ್ಲ ಅಡ್ಡಾಡಿದ್ವಿ, ಇವ್ರಿಗೆಲ್ಲ ಸೆಟ್ ಆಗ್ತಿಲ್ಲ. ಸುಮ್ಮನೆ ಅದಕ್ಕೆ ಆನ್ಲೈನೇ ಫಿಕ್ಸ್ ಮಾಡೋಣ ಅಂತೇಳಿ ಆನ್ಲೈನ್ ಬುಕ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಬಂದೆಲ್ಲ ಕೈದು ಅಂಗಡಿ ಅಡ್ಡಾಡಿದ್ವಿ, ಬಟ್ ಯಾಕೋ ಸೆಟ್ ಆಗ್ತಾ ಇಲ್ಲ ದಾವಣಗೆರೆಗೆ. ಸೆಟ್ ಆದ್ರ ಮೇಲೆ ಚೆನ್ನಾಗಿದ್ದಾವೆ, ಇಲ್ಲ ಅಂತಲ್ಲ, ಬಟ್ ಚೆನ್ನಾಗಿರೋದು ವೇಟ್ಲೆಸ್ ಇದೆ. ವೇಟ್ಲೆಸ್ ಇವರಿಗೆ ಮೇಡಮ್ ಅವರಿಗೆ ವೇಟ್ ಇರೋದು ಬೇಕು. ಸೊ ವೇಟ್ಲೆಸ್ಸು ಮನೇಲಿ ಮಕ್ಳು ಇರ್ತಾರಲ್ಲ, ಸೊ ಬಿದ್ದೋಗ್ಬಿಡುತ್ತೆ ಅಂತೇಳಿ ವೇಟ್ ಇರೋದು ನೋಡ್ತಿದ್ದಾರೆ. ಬಟ್ ಇಲ್ಲಿ ವೇಟ್ ಇರೋದು ನೋಡೋಣ ಅಂದರೆ 3000 3500 DJTech ಅಂತ ಹೇಳ್ತಾ ಇದ್ದಾರೆ. ಅದು ಓವರ್ ವೇಟ್ ಆಯಿತು. ಸೊ ನಾರ್ಮಲ್ ವೇಟ್ ಬೇಕು ಇವರಿಗೆ. ಸೊ ಹಾಗಾಗಿ ಸರಿ ಮೇಡಮ್ ಸುಮ್ಮನೆ ಆನ್ಲೈನೇ ಬುಕ್ ಮಾಡೋದು ಬೆಸ್ಟ್ ಅಂತೇಳಿ ಸೊ ಆನ್ಲೈನೇ ಬುಕ್ ಮಾಡಿಬಿಡ್ತೀನಿ ಅಂದರು. ಆನ್ಲೈನು 1549 ರೂಪಾಯಿ ಇದೆ. ಅವ್ರ ಹತ್ರ ಇವಾಗ ಇತ್ತಲ್ಲ, ನೋಡಿದ್ರಲ್ಲ ವಿಡಿಯೋದಲ್ಲಿ. ಸೊ ಅದೇ 1549 ರೂಪಾಯಿ ಇದೆ. ಪರವಾಗಿಲ್ಲ, ವೇಟಿಗೆ ಗೀಟು ಚೆನ್ನಾಗಿದೆ. ಸುಮ್ಮನೆ ಆನ್ಲೈನೇ ಬುಕ್ ಮಾಡಿಬಿಡ್ತೀನಿ ಅಣ್ಣ ಅಂದರು. ಓಕೆ ಮೇಡಮ್ ಸುಮ್ಮನೆ ಆನ್ಲೈನೇ ಬುಕ್ ಮಾಡಿಬಿಟ್ರಿ ಬೆಸ್ಟ್ ಅಂತ ಹೇಳಿದೆ.